ಕೆಲಸ ಸಿಗುತ್ತೆ ಅಂತ ಹೇಳಿ ನಂಬ್ಕೊಂಡಿದ್ದಂಥ ಯುವಕರಿಗೆ ಆ ಕೆಲಸ ಸಿಗಲ್ಲ ಅಂತ ಆದಾಗ ಆಗುವಂಥ ಆಘಾತ ಇದೆಯಲ್ಲ, ಅದು ಯಾರ್ಯಾರಿಗೂ ಬೇಡ. ಎಲ್ಲಂಥ ಸಮಸ್ಯೆ ಆಗಿದೆ? ಎಷ್ಟು ಯುವಕರು, ಎಷ್ಟು ಸಾವಿರ ಯುವಕರು, ಎಷ್ಟು ಲಕ್ಷ ಯುವಕರು ಈ ಥರ ಕೆಲಸದ ಕನಸನ್ನು ಕಂಡಿದ್ರು, ಅವರಿಗೆ ಉದ್ಯೋಗ ಯಾಕೆ ಸಿಗ್ತಾ ಇಲ್ಲ? ಸರ್ಕಾರದ ನಿರ್ಧಾರನ, ಜಮೀನು ಬೆಲೆ ಏರಿಕೆಯಾಗಿ ಈ ಥರ ಆಯಿತಾ, ಯಾವ್ಯಾವ ಕಂಪನಿಗಳು ಹಿಂದೇಟು ಹಾಕ್ತಾ ಇವೆ, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ Janadani ಇರುತ್ತೆ. ನೋಡಿ, ಇಲ್ಲಿ ಉದ್ಯೋಗ ಸಿಗುತ್ತೆ ಅಂತ ನಂಬ್ಕೊಂಡಿದ್ದಂಥ ಯುವಕರಿಗೆ ದೊಡ್ಡ ಮಟ್ಟದ ನಿರಾಸೆ ಆಗಿದೆ. ಇಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಬರುತ್ತೆ ಇಲ್ಲಿ ಅಂತ ಅಂದುಕೊಂಡಿದ್ರು, ತುಂಬ ದೊಡ್ಡ ದೊಡ್ಡ ಕಂಪನಿಗಳಿಲ್ಲಿ ಬರ್ತವೆ ಅಂತ ಅಂದುಕೊಂಡಿದ್ರು. ಆದರೆ ನೋಡಿದ್ರೆ ಕಂಪ್ನಿನೂ ಇಲ್ಲ, ಏನೂ ಇಲ್ಲ. ಕನ್ನಡಿ ಒಳಗಿನ ಗಂಟು ಅಂತಾರೆ. ನೋಡ ಕಾಣಿಸ್ತಾ ಇರುತ್ತೆ ಗಂಟು, ಕೈಗೆ ಸಿಕ್ಕೇ ಬಿಡ್ತು ಅಂತ ಹೋದರೆ ಅದು ಕನ್ನಡಿ ಒಳಗಿನ ಗಂಟದು, ಕೈಗೆ ಸಿಕ್ಕಿಲ್ಲ ಅದು ಇವರಿಗೆ. ಉತ್ತರ ಕರ್ನಾಟಕ ಭಾಗದ ಯುವಕರ ಕನಸು ಇದೀಗ ಒಂಥರ ಮಣ್ಣು ಪಾಲಾಗ್ತಿರೋದು ಕಥೆ ಇದು. ನನಸಾಗೋದು ಯಾವಾಗಪ್ಪ? F M C G sector ಅಂತಾರೆ, ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್. ಅದು ಶ್ಯಾಂಪು ಆಗಬಹುದು, ಎಣ್ಣೆ ಆಗಬಹುದು, ಪೇಸ್ಟ್ ಆಗಬಹುದು, ಸೋಪ್ ಆಗಬಹುದು, ಈ ಥರ ಕಂಪ್ನಿಗಳು, ಅಡುಗೆ ಎಣ್ಣೆ, ಇವೆಲ್ಲವನ್ನು ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಅಂತಾರೆ. ಅಂದರೆ ತಯಾರಾದ ತಕ್ಷಣ ಅದು ಬಿಕ್ರಿ ಆಗ್ತಾ ಇರುತ್ತೆ. ಈಗ ಒಂದು ಶ್ಯಾಂಪು ಕೊಡ್ರಿ, ಪೇಸ್ಟ್ ಕೊಡ್ರಿ, ಬ್ರಷ್ ಕೊಡ್ರಿ, ಸೋಪ್ ಕೊಡಿ, ಸೀಗೆಕಾಯಿ ಕೊಡಿ, ಇವೆಲ್ಲ ಇದೆಯಲ್ಲ, ಈ ಥರದ್ದೆಲ್ಲ F M C G sector ಅಂತ ಕರೀತಾರೆ, ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಅಂತ. ಇದು ಏನಾಗುತ್ತೆ ಅಂದರೆ, ಈ ಥರದ್ದು ಒಂದು ಸೆಕ್ಟರಲ್ಲಿ ಬಂದುಬಿಡ್ತು ಅಂತ ಹೇಳಿದ್ರೆ ಶ್ಯಾಂಪು ತಯಾರು ಮಾಡೋಕೆ ಒಂದಷ್ಟು ಫ್ಯಾಕ್ಟ್ರಿಗಳು ಬೇಕು, ಸೋಪ್ ತಯಾರು ಮಾಡೋಕ್ಕೆ, ಸೀಗೆಕಾಯಿ ತಬ ತಯಾರು ಮಾಡೋಕ್ಕೆ, ಇನ್ಯಾವುದೋ ಯಾವುದೋ ಅಡುಗೆ ಎಣ್ಣೆ ತಯಾರು ಮಾಡೋಕ್ಕೆ, ತಲೆಗೆ ಬಳಸುವಂಥ ಎಣ್ಣೆ ತಯಾರು ಮಾಡೋಕ್ಕೆ, ಸ್ಯಾಶೆಟ್ಸ್ ಇವೆಲ್ಲ ಬೇಕಾಗ್ತವಲ್ವ. ಈ ಥರದ ಕಂಪ್ನಿಗಳು ಬರಬೇಕು ಅಂಥೇಳಿ ಒಂದು ಕ್ಲಸ್ಟರ್, ಒಂದು ವಲಯ ರೆಡಿ ಆಗಬೇಕು ಅಂತ ಇತ್ತು. ಈ ಥರದೊಂದು ವಲಯ ಬಂದರೆ, ಒಂದೊಂದು ಒಂದು ವಲಯ ಆ ರೀತಿ ಬಂದುಬಿಟ್ಟಾಗ ಅನೇಕ ಕಂಪ್ನಿಗಳು ತಲೆ ಎತ್ತವೆ. ಅದರಲ್ಲಿ ತಯಾರು ಮಾಡೋಕೆ ಒಂದು, ಮೂಲ ಸಾಮಗ್ರಿಗಳನ್ನ ಪೂರೈಕೆ ಮಾಡೋಕೆ ಒಬ್ಬರು, ವಿತರಿಸೋಕೆ ಒಬ್ಬರು, ಅದನ್ನು ಮಾರ್ಕೆಟಿಂಗ್ ಮಾಡೋಕೆ ಒಬ್ಬರು, ಮಾರಕ್ಕೆ ಒಬ್ಬರು, ಸಾಗಾಟಕ್ಕೊಬ್ಬರು, ಅದಕ್ಕೆ ಕೂಲಿ ಒಬ್ಬರು, ಅದನ್ನು ಕೆಲಸ ಮಾಡೋರು ಒಬ್ಬರು, ನಿರ್ವಹಣೆ ಒಬ್ಬರು, ಎಲ್ಲವೂ ಇರ್ತಾವಲ್ವಾ. ಹಾಗಾಗಿ ಅನೇಕ ವಲಯಗಳಲ್ಲಿ ಉದ್ಯೋಗ ಸೃಷ್ಟಿಗೆ ಒಂದು ವೇದಿಕೆ ಆಗಿಬಿಡುತ್ತೆ, ವೇದಿಕೆ ಆಗುತ್ತೆ. ಪ್ರತಿಯೊಂದು ಸೆಕ್ಟರು ಹಾಗೇನೆ, ಪ್ರತಿಯೊಂದು ಸೆಕ್ಟರು ಹಾಗೇನೆ. ಒಂದೊಂದು ಚಾನಲ್ ಅಂದರೂ ಅಷ್ಟೇ, ಚಾನಲಲ್ಲಿ ಎಲ್ಲರೂ ಬೇಕಾಗ್ತಾರೆ ನಮಗೀಗ. ಕ್ಯಾಮ್ರಾ ಪರ್ಸನ್ ಬೇಕಾಗ್ತಾರೆ, ಕಾಪಿ ಎಡಿಟರ್ ಬೇಕಾಗ್ತಾರೆ, ಬಿ ಪಿ ಬೇಕಾಗ್ತಾರೆ, ಪಿ ಸಿ ಆರ್ ಬೇಕಾಗ್ತಾರೆ, ಎಮ್ ಸಿ ಆರ್ ಬೇಕಾಗ್ತಾರೆ, ಮೇಕಪ್ ಪರ್ಸನ್ಸ್ ಬೇಕಾಗ್ತಾರೆ, ನಮಗೆ ದಿರಿಸು ವಿಭಾಗ, ಕಾಸ್ಟ್ಯೂಮ್ ಸೆಕ್ಟರ್ ಬೇಕಾಗ್ತಾರೆ, ನಮಗೆ ರಿಪೋರ್ಟರ್ಸ್ ಬೇಕಾಗ್ತಾರೆ ಅಲ್ವಾ, ಎಡಿಟರ್ಸ್ ಬೇಕಾಗ್ತಾರೆ, ಗ್ರಾಫಿಕ್ಸ್ ಬೇಕಾಗ್ತಾರೆ. ಹೀಗೆ ಒಂದು ಒಂದು ಚಾನಲ್ ಶುರುವಾಯಿತು ಅಂತ ಹೇಳಿದ್ರೆ ಅಷ್ಟು ಬೇರೆ ಬೇರೆ ವಲಯದ ನೈಪುಣ್ಯ ಇರ್ತಕ್ಕಂಥ ಜನಗಳಿಗೆ ಆ್ಯಂಕರ್ಸ್ ಬೇಕಾಗ್ತಾರೆ. ಆ ಥರದವ್ರಿಗೆ ಒಂದು ಕೆಲಸ ಸಿಗುತ್ತೆ ಅಂತ. Same F M C G sector ಕೂಡ ಹಾಗೇನೆ. ನೋಡಿ, ಐನೂರ ತೊಂಬತ್ತು ಎಕರೆ ಅಂತೆ ಧಾರವಾಡದಲ್ಲಿ ಮೀಸಲಾಗಿದ್ದಿದ್ದು, ಇಲ್ಲಿ F M C G sector ಬರುತ್ತೆ, ಸೊ ಬೇರೆ ಬೇರೆ ಕಂಪ್ನಿಗಳು ಬರ್ತವೆ ಅಂಥೇಳಿ. ಇಷ್ಟು ಎಕರೆ ಜಮೀನು ಮೀಸಲಾಗಿಟ್ಟು ಕೂಡ ಇಲ್ಲೇನಾಗಿದೆ ಈಗ ಅಂದರೆ ಯಾವ ಕಂಪ್ನಿನೂ ಬರ್ತಾ ಇಲ್ಲ. ತಿಂಗಳುಗಳು ಕಳೀತು, ವರ್ಷಗಳು ಉರುಳ್ತಾ ಇದೆ, ಯಾರೂ ಬರ್ತಾ ಇಲ್ಲ. ಸರ್ಕಾರಗಳ ಬೇಜವಾಬ್ದಾರಿಯ ಕಾರಣದಿಂದಾಗಿ ಕಂಪ್ನಿಗಳು ಇಂಥ ಭಾಗಕ್ಕೆ ಬರೋದಕ್ಕೆ ಹಿಂದೇಟು ಹಾಕ್ತಾ ಇವೆ.
ಇಲ್ಲಿ ಇನ್ನೊಂದೇನಾಗಿದೆ, ಏಕಾಏಕಿ ಜಮೀನು ರೇಟ್ ಜಾಸ್ತಿ ಆಗ್ಬಿಡ್ತು. ಜಮೀನು ರೇಟ್ ಜಾಸ್ತಿ ಆದ ತಕ್ಷಣ ಏನಾಗ್ಬಿಡುತ್ತೆ ನೋಡಿ, ಸರ್ಕಾರದ ಕಡೆಯಿಂದ ಇಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಬಂದಾಗ ಆ ಕಂಪನಿಗಳಿಗೆ ಭೂ ದರದಲ್ಲಿ ಒಂದಷ್ಟು ವಿನಾಯಿತಿ ಇರುತ್ತೆ. ಮಾರ್ಕೆಟ್ ದರಕ್ಕಿಂತ, ಮಾರ್ಗಸೂಚಿ ದರಕ್ಕಿಂತ ಕಡಿಮೆಗೆ ಅವ್ರಿಗೆ ಕೊಟ್ಬಿಡ್ತಾರೆ. ಯಾಕೆ ಹೇಳಿ? ಇವ್ರು ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದಾರೆ, ಆದಾಯ ಜಾಸ್ತಿ ಮಾಡ್ತಾ ಇದ್ದಾರೆ, ಇವರು ತೆರಿಗೆ ಕಟ್ತಾರೆ ನಾಳೆ ದಿನ. ಒಂದು ಕಡೆ ಜನಗಳಿಗೆ ಕೆಲಸ ಆಯಿತು, ಮೂಲಸೌಕರ್ಯ ವೃದ್ಧಿ ಆಗುತ್ತೆ, ರಸ್ತೆ ಚೆನ್ನಾಗಾಗುತ್ತೆ ಆ ಭಾಗದಲ್ಲಿ, ನೀರು ಸೌಲಭ್ಯ ಚೆನ್ನಾಗಾಗಬೇಕು, ಜನಗಳಿಗೆ ಅನುಕೂಲ ಆಗಬೇಕು. ಜೊತೆಗೆ ಇಂಥ ಕಂಪ್ನಿಗಳು ಬಂದಾಗ ಆ ಭಾಗದಲ್ಲಿ ಅಕಸ್ಮಾತ್ ಯಾರೋ ರೈತರು ನಾನು ಬೆಳೆ ಬೆಳೆಯಲ್ಲಪ್ಪ, ಜಮೀನು ಮಾರ್ಕೊಳ್ತೀನಿ ಅಂತ ಆದಾಗ ಜಮೀನು ಬೆಲೆ ಕೂಡ ಜಾಸ್ತಿ ಆಗುತ್ತೆ. ಈಗ ಒಂದು ಏರ್ಪೋರ್ಟ್ ಆಯಿತು ಅಂತ ಅಂದ್ಕೊಳ್ರಪ್ಪ. ಏರ್ಪೋರ್ಟ್ ಆಗ್ಲಿಕ್ಕಿಂತ ಮುಂಚೆ ಇದೇ ಯಲಹಂಕ, ಬೆಂಗಳೂರು ಉತ್ತರ ಈ ಭಾಗ ಎಲ್ಲ ಇದೆಯಲ್ಲ, ಎಷ್ಟು ಮಹಾ ರೇಟ್ ಇತ್ತು ಜಮೀನ್ಗೆ ಅವಾಗ? ಇರಲಿಲ್ಲ, ಬಹಳ ಕಡಿಮೆ ಇತ್ತು. ಆ ಭಾಗದಲ್ಲಿ ಏರ್ಪೋರ್ಟ್ ಆಯಿತು ಅಂತ ಅಂದ್ಕೊಳ್ಳಿ ನೀವು. ಏರ್ಪೋರ್ಟ್ ಆದ ತಕ್ಷಣ ಆಟೋಮೆಟಿಕ್ಕಾಗಿ ಏನಾಗುತ್ತೆ ಅಂದರೆ ಆ ಭಾಗದ ಭೂ ಬೆಲೆ ಜಾಸ್ತಿ ಆಗಿಬಿಡುತ್ತೆ, ಮೂಲ ಸೌಕರ್ಯ ಜಾಸ್ತಿ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಏರ್ಪೋರ್ಟ್ ಹತ್ರ ಇದೆ ಅನ್ನೋ ಕಾರಣಕ್ಕೆ ಒಂದಷ್ಟು ಕಂಪ್ನಿಗಳು ಬರ್ತವೆ. ಆ ಕಂಪ್ನಿಗಳು ನಂಬ್ಕೊಂಡು ಒಂದಷ್ಟು ಜನ ಕೆಲಸ ಕೆಲಸಗಾರರು ವಲಸೆ ಬರ್ತಾರೆ, ಸ್ಥಳೀಯರಿಗೂ ಉದ್ಯೋಗ ಸಿಗುತ್ತೆ. ಅಲ್ಲಿಂದ ಏರ್ಪೋರ್ಟ್ಗೆ ಹೋಗಬಹುದು ಅಂತ ಬಂದಾಗ ಅನೇಕ ಉದ್ಯಮಿಗಳಿಗೆ ಬಂದು ಓಡಾಟ ಈಸಿ ಆಗುತ್ತೆ. ಏರ್ಪೋರ್ಟೆಲ್ಲೋ ಲ್ಯಾಂಡೆಲ್ಲೋ ಅಂದರೆ ಹ್ಞೂ ಆಗಲ್ಲ. ಏರ್ಪೋರ್ಟ್ ಸುತ್ತಮುತ್ತ ಚಟುವಟಿಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಮಾಲ್ಗಳು ಬರ್ತಾವಲ್ಲಿ, ಯಾವುದೋ ಈ ರೋಡಲ್ಲಿ ಒಂದು ಮಾಲ್ ಆಫ್ ಏಷ್ಯಾ ಅಂತ ಯಾವುದೋ ಆಗಿದೆ ಇತ್ತೀಚೆಗೆ, ಅನೇಕ ಮಾಲ್ಗಳು ಬರ್ತವೆ, ರೋಡ್ ಡೆವಲಪ್ ಆಗುತ್ತೆ, ಒಂದು ಫ್ಲೈಓವರ್ಗಳು ಬರ್ತವೆ ಆ ಭಾಗದಲ್ಲಿ, ನಾಳೆ ದಿನ ಮೆಟ್ರೋ ಕೂಡ ಬರಬಹುದು. ಇದೇ ರೀತಿಯಲ್ಲಿ ಏಕಾಏಕಿ ಜಮೀನು ಬೆಲೆ ಇಲ್ಲಿ ಏರಿಸ್ಬಿಟ್ಟಿದ್ದಾರೆ. ಹಾಗಾಗಿ ನಾವು ಇನ್ವೆಸ್ಟ್ ಮಾಡಿ ಅದರ ಲಾಭ ತೆಗಿಯೋಕ್ಕಾಗಲ್ಲ, ಇಲ್ಲಿ ಅಸಲು ಬರೋದೇ ಕಷ್ಟ ಆಗ್ಬಿಡುತ್ತೆ ಅಂತ ಏನು ಮಾಡ್ತಾ ಇದ್ದಾರೆ, ಎಫ್ ಎಮ್ ಸಿ ಜಿ ಕಂಪ್ನಿಗಳು ಬರ್ತಾ ಇಲ್ಲ. ಸರ್ಕಾರನೇ ಜಮೀನು ಬೆಲೆ ಜಾಸ್ತಿ ಮಾಡಿಬಿಟ್ಟಿದೆ, ಆ ಕಾರಣಕ್ಕೆ ನಾವಿಲ್ಲಿ ಹೂಡಿಕೆ ಮಾಡೋಕ್ಕಾಗಲ್ಲ ಅನ್ನೋ ಒಂದು ವಾದ ಕೂಡ ಇಲ್ಲಿದೆ. ಹಾಗಾಗಿ ಇಲ್ಲಿ ಕೆಲಸ ನಂಬ್ಕೊಂಡಿದ್ರಲ್ಲ ಕಂಪ್ನಿ ಬರ್ತವೆ ಅಂಥೇಳಿ ಇದೆಲ್ಲ ಒಂದು ರೀತಿಯಲ್ಲಿ ಕೈಗೆಟುಕದ ನಕ್ಷತ್ರ ಆಗಿಬಿಟ್ಟಿದೆ ಇದು. ಆ ರೀತಿ ಈ ಭಾಗದ ಜನ ಸಮಸ್ಯೆ ಫೇಸ್ ಮಾಡ್ತಾ ಇದ್ದಾರೆ. ಇದೇ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ನಮ್ಮ ಪ್ರತಿನಿಧಿ ಮಹೇಶ್ ತೆಂಗಿನಕಾಯಿಯವರೊಂದಿಗೆ ಮಾತನಾಡಿದ್ದಾರೆ. ಅವ್ರೇನು ಹೇಳಿದ್ದಾರೆ ಕೇಳಿ.
F M C G cluster ಉತ್ತರ ಕರ್ನಾಟಕದ ಯುವಕರ ಕನಸು. ಆ ಕನಸಿಗೆ ಇವತ್ತು ತಣ್ಣೀರು ಎರಚಲಾಗಿದೆ. ಇದಕ್ಕೆ ಪ್ರಮುಖ ಕಾರಣ ಏನು ಮತ್ತು ಈಗಾಗಲೇ ಅಂದರೆ ಬಹಳಷ್ಟು ಕಂಪನಿಗಳು ಉತ್ತರ ಕರ್ನಾಟಕಕ್ಕೆ ಬರುವ ತುದಿಗಾಲಿನಲ್ಲಿದ್ದವು, ಆದರೆ ಅವೆಲ್ಲವೂ ಇವತ್ತು ಹಿಂದಕ್ಕೆ ಹೋಗ್ತಿದ್ದಾವೆ. ಅದಕ್ಕೆ ಮುಖ್ಯ ಕಾರಣ ಅನ್ನೋದ್ರ ಬಗ್ಗೆ ಶಾಸಕರಂತ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಶಾಸಕ ಏನು ಮಹೇಶ್ ತೆಂಗಿನಕಾಯಿ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ನಾನು ಮಾತಾಡ್ತೀನಿ. Sir, F M C G cluster ಬಹಳಷ್ಟು ಆಸೆ ಇಟ್ಕೊಂಡಿದ್ರು ಬರುತ್ತೆ ಅಂತೇಳಿ, ಅದು ಯಾವುದು ಸಹಿತ ಬರ್ತಿಲ್ಲ, ಏನು ಕಾರಣ ಸರ್?
ನೋಡಿ, F M C G cluster ಬಗ್ಗೆ ಹಿಂದಿನ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಒಂದು ವಿಶೇಷವಾದಂಥ ಆಸಕ್ತಿಯನ್ನು ವಹಿಸುವ ಮುಖಾಂತರ ನಾವೇನು ನ್ಯಾಚುರಲಾಗಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಿದ್ವಿ, ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗ್ತದೆ ಅನ್ನೋಂಥದ್ದನ್ನು. ಅದನ್ನು ಎಫ್ ಎಮ್ ಸಿ ಜಿ ಕ್ಲಸ್ಟರನ್ನು ಧಾರವಾಡದ ಮಮ್ಮಿಗಟ್ಟಿ ಗ್ರಾಮದಲ್ಲಿ ತರುವ ಮುಖಾಂತರ ಬಹುದೊಡ್ಡದಾದಂಥ ಕೊಡುಗೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಅವತ್ತಿನ ಸಂದರ್ಭದಲ್ಲಿ ಹುಬ್ಳಿಯಲ್ಲಿ ಕೂಡ ಅದರದ್ದು ವಿಶೇಷವಾದಂಥ ಒಂದು ಮೀಟ್ ಮಾಡಿ ಸುಮಾರು ಐವತ್ತು ಕಂಪನಿಗಳು ಅದರಲ್ಲಿ ಭಾಗವಹಿಸಿದ್ದು. ಐವತ್ತು ಕಂಪನಿಗಳಲ್ಲಿ ಈಗ ನನಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಆರು ಕಂಪನಿಗಳು ಇವತ್ತು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಂಥದ್ದಾಗಿದೆ. ಆರು ಕಂಪನಿಗಳಾಗಿದ್ದಾವೆ. ಅವ್ರಿಗೆ ಬೇರೆ ಬೇರೆ ಹಂತದಲ್ಲಿ ಭೂಮಿಗಳನ್ನು ಕೊಡ್ತಕ್ಕಂಥ ಕೆಲಸ ಆಗಿದೆ. ಆದರೆ ಇವತ್ತು ಸಮಸ್ಯೆ ಏನು ಉದ್ಭವ ಆಗ್ತಾ ಇದೆ, ಕಳೆದ ಸಲ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವಕ್ಕೆ ತೊಂಬತ್ತಾರು ಲಕ್ಷ ತೊಂಬತ್ತೆಂಟು ಲಕ್ಷ ರೂಪಾಯಿನ ಪ್ರತಿ ಎಕರೆಗೆ ಮಾಡಿದರು. ಆದರೆ ಹೊಸ ಸರ್ಕಾರ ಬಂದ ತಕ್ಷಣ ಸಮಸ್ಯೆ ಆಗಿರ್ತಕ್ಕಂಥದ್ದು ತೊಂಬತ್ತಾರು ಲಕ್ಷದಿಂದ ಒಂದು ಕೋಟಿ ಮೂವತ್ತಾರು ಲಕ್ಷಕ್ಕೆ ಅನೌನ್ಸ್ಮೆಂಟ್ ಮಾಡೋ ಮುಖಾಂತರ, ಏರ್ಸೋ ಮುಖಾಂತರ ಇವತ್ತು ಏರ್ಸಿದ್ದಾರೆ. ಆದರೆ ಇವತ್ತು ಕಂಪ್ನಿಗಳಲ್ಲಿ ಏನು ಅನ್ಸುತ್ತೆ, ಕಂಪ್ನಿಯ ಮಾಲಕರಿಗೆ ಅನ್ಸುವಂಥ ಪ್ರಾರಂಭ ಅನ್ಸರ್ಟಿನಿಟಿ ಏನು ಕಾಡುತ್ತಂದ್ರೆ, ಇವತ್ತು ಇವರಿದ್ದಾರ ತೊಂಬತ್ತಾರು ಲಕ್ಷದ ಒಂದು ಕೋಟಿ ಮೂವತ್ತಾರು ಲಕ್ಷ ಮಾಡಿದರು, ಮುಂದೆ ಏನಾದರೂ ಸರ್ಕಾರದಲ್ಲಿ ವ್ಯತ್ಯಾಸ ಬದಲಾವಣೆ ಅಂತಂದ್ರೆ ಅವ್ರು ಏನು ಮಾಡ್ತಾರೋ ಅವ್ರು ಹೆಂಗೆ ಮಾಡ್ತಾರೋ ಅಂತಕ್ಕಂಥ ಇವತ್ತೊಂದು ಭಯ ಅಂತಕ್ಕಂಥದ್ದು ಕಂಪ್ನಿಗಳಲ್ಲಿ ಕಾಡೋಕ್ಕೆ ಪ್ರಾರಂಭ ಆಗಿದೆ. ಹೀಗಾಗಿ ನಾನು ವಿನಂತಿ ಮಾಡ್ತೀನಿ, ಇವತ್ತಿನ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ಅವರು ಇದ್ರ ಬಗ್ಗೆ ನಾನು ಸದನದಲ್ಲಿ ಕೂಡ ಮಾತಾಡಿದ್ದೇನೆ. ಏನು ಆಗಬೇಕು ಹೇಗಾಗಬೇಕು ಅನ್ನತಕ್ಕಂಥ ಸಂಪೂರ್ಣವಾದ ಅಂಕಿ ಸಂಖ್ಯೆಗಳ ವಿವರಣೆಯನ್ನು ಕೂಡ ನಾನು ಕೊಡುವಂಥ ಪ್ರಯತ್ನ ಮಾಡಿದ್ದೇನೆ. ಹೀಗಾಗಿ ತಕ್ಷಣ ಇದನ್ನು ಮೊದಲು ಏನು ರೇಟ್ ಇತ್ತು ಆ ರೇಟ್ನಲ್ಲೇ ಇವತ್ತು ಭೂಮಿಯನ್ನು ಕಂಪನಿಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ನಿರ್ಧಾರ ಮಾಡಬೇಕು ಅನ್ನೋಂಥ ಆಗ್ರಹವನ್ನು ಮಾಡ್ತೀನಿ. ಅದ್ರ ಜೊತೆಗೆ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇದೇ ರೀತಿಯಾದಂಥ ಒಂದು ಮಾಡೆಲನ್ನು ಗೌಹಾತಿಯಲ್ಲಿ ಪ್ರಯತ್ನ ಮಾಡಿದರು. ಭಾಳ ಉತ್ತಮವಾಗಿರ್ತಕ್ಕಂಥ ಅದಕ್ಕೆ ಕಲ್ಪನೆ ಏನು ಇಟ್ಕೊಂಡಿದ್ರು ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆದರು. ಅವತ್ತಿನ ಅಂಕಿ ಸಂಖ್ಯೆಗಳು ನನಗೆ ಇದ್ದಂಥ ಕಾರಣದಲ್ಲಿ ನೋಡಿದರೆ ಗೌಹಾತಿಯ ಜನಸಂಖ್ಯೆ ಹನ್ನೆರಡು ಲಕ್ಷ ಇತ್ತು. ಹನ್ನೆರಡು ಲಕ್ಷದಲ್ಲಿ ಮೂರು ಲಕ್ಷ ಎಂಬತ್ತೈದು ಸಾವಿರ ಜನ ಯುವಕರಲ್ಲಿ ಉದ್ಯೋಗವನ್ನು ಪಡೆಯುವಂಥದ್ದು, ಅಂದರೆ ಇಪ್ಪತ್ತೈದು ಪರ್ಸೆಂಟೇ ಹೆಚ್ಚಿಗಿಂತ ಜನ ಇವತ್ತು ಉದ್ಯೋಗವನ್ನು ಪಡೆಯುವಂಥದ್ದಾಯಿತು. ಹೀಗಾಗಿ ಈ ಕ್ಲ F M C G cluster ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಆಗಲಿ ಅಥವಾ ಕಿತ್ತೂರು ಕರ್ನಾಟಕ ಆಗಲಿ, ಇಲ್ಲಿ ಬಹಳಷ್ಟು ಜನ ಇವತ್ತು ಇಂಜಿನಿಯರಿಂಗ್ ಮುಗಿಸ್ಕೊಂಡು ಬೆಂಗಳೂರಿಗೆ ವಲಸೆ ಹೋಗ್ತಕ್ಕಂಥದ್ದು, ಹೈದರಾಬಾದು, ಚೆನ್ನೈಗೆ ಹೋಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಇದಕ್ಕೆ F M C G cluster ಹುಬ್ಳಿಗೆ ನಮ್ಮ ಧಾರವಾಡಕ್ಕೆ ಕೊಟ್ಟು ಅದಕ್ಕೆ ಪೂರಕವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು, ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಟ್ರು ಅಂತಂದರೆ ಬಹಳಷ್ಟು ಕಂಪ್ನಿಗಳು ಬರ್ತವೆ. ಒಂದು ಸಲ ಬಂದು ಎಸ್ಟಾಬ್ಲಿಷ್ ಆಯ್ತಂದ್ರೆ ಈಗ ನನಗಿರೋ ಮಾಹಿತಿ ಪ್ರಕಾರ ಎರಡೂವರೆ ಸಾವಿರದಿಂದ ಮೂರು ಸಾವಿರ ಕೋಟಿ ಅಲ್ಲಿ ಅವರು ಇನ್ವೆಸ್ಟ್ಮೆಂಟನ್ನು ಮಾಡುವಂಥದ್ದಾಗುತ್ತೆ. ಆವಾಗ ಅದರ ಅಂದಾಜು ತೆಗೆದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನರ ಯುವಕರಿಗೆ ನೇರವಾಗಿರ್ತಕ್ಕಂಥ ಉದ್ಯೋಗ ಲಭಿಸುತ್ತೆ. ಅದ್ರ ಜೊತೆ ಅದ್ರ ಜೊತೆಗೆ ಬೈ ಪ್ರಾಡಕ್ಟ್ ಆಗಿ ಕೂಡ ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಜನ ಯುವಕರಿಗೆ ಉದ್ಯೋಗ ಸಿಗುತ್ತೆ. ಅಂದರೆ ಸುಮಾರು ಮೂವತ್ತು ನಲವತ್ತೈದು ಐವತ್ತು ಸಾವಿರ ಜನ ಯುವಕರಿಗೆ ಉದ್ಯೋಗ ಕಲ್ಪಿಸ್ತಕ್ಕಂಥ ಬಹುದೊಡ್ಡದಾದಂಥ ಕೊಡುಗೆ ಆಗುತ್ತೆ.
ರೈತರು ಸಹಿತ ಭೂಮಿ ಕೊಡ್ಲಿಕ್ಕೆ ಹಿಂದೇಟು ಹಾಕ್ತಿದ್ದಾರೆ.
ನೋಡಿ, ನಿಮ್ಗೆ ಏನಾಗುತ್ತೆ, ಒಂದು ಸಲ ನಿರ್ಣಯ ಆದಾಗ ಸರಿ ಆತಂದ್ರೆ ಅದಕ್ಕೆ ಯಾವುದಕ್ಕೂ ಕೂಡ ಯಾರೂ ಅಬ್ಜೆಕ್ಷನ್ ಮಾಡಂಗಿಲ್ಲ. ನೀವು ತೊಂಬತ್ತೆಂಟು ಲಕ್ಷಕ್ಕೆ ನಾವು ರೈ ಈಗ ಕಂಪ್ನಿಗಳಿಗೆ ಕೊಡ್ತೇವೆ ಅಂತಂದೇಳಿ ನೀವು ಒಂದು ಕೋಟಿ ಮೂವತ್ತೆಂಟು ಲಕ್ಷಕ್ಕೆ ಹೋದ್ರೆ ಅವಾಗ ರೈತರಿಗೂ ಅನ್ಸಕ್ಕೆ ಚಾಲು ಆಕೈತಿ, ಹಂಗೆ ಈ ನಲ್ವತ್ತು ಲಕ್ಷ ರೂಪಾಯಿ ಎಲ್ಲಿ ಹೋತು, ನಾವ್ಯಾಕೆ ಕೇಳಬಾರ್ದು ಅಂತಕ್ಕಂಥ ಅವ್ರಿಗೂ ಬರೋಕ್ಕೆ ಸ್ಟಾರ್ಟ್ ಆಕೈತಿ. ಆದರೆ ನೀವು ಮಾಡೋ ಒಡಂಬಡಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲೇ.
ಕಂಪ್ನಿಗಳಿಗೂ ನಾವು ಯಾವ ರೇಟ್ ಫಿಕ್ಸೇಷನ್ ಮಾಡ್ತೀವಿ ಅದನ್ನು ಫಿಕ್ಸೇಷನ್ ಮಾಡಿದರೆ ಈ ರೀತಿಯಾದಂಥ ಸಮಸ್ಯೆಗಳು ಬರಂಗಿಲ್ಲ. ಇವತ್ತು ಸರ್ಜರಿ, ಇವತ್ತು ನೀವು ಒಂದು ಒಂದು ಎಕರೆ ಜಮೀನು ಕೊಟ್ಟಿದ್ರಿ ಅಂತಂದರೆ ನಾನು ನಾನು ಹೇಳೋ ಮುಂದೆ ನಾವು ಕಂಪ್ನಿಗಳಿಗೆ ತೊಂಬತ್ತೆಂಟು ಲಕ್ಷಕ್ಕೆ ನಾವು ಕೊಡ್ತೇವೆ ಅಂತ ಹೇಳಿ ಒಂದು ಕೋಟಿ ಮೂವತ್ತು ಲಕ್ಷಕ್ಕೆ ನಾವು ಕೊ ಮೂವತ್ತೆಂಟು ಲಕ್ಷಕ್ಕೆ ಕೊಟ್ಟಿವಿ ಅಂದ್ರೆ ನಿಮಗೂ ಅನಿಸುತ್ತೆ ರೈತರಿಗೆ, ಓ ಹಂಗಂದ್ರೆ ಇದು ಉಳಿದಿದ್ದ ಗ್ಯಾಪ್ ಎಲ್ಲೋ ಹೋಯ್ತು ಅಂತ ನಾವು ಹೆಚ್ಚಿಗೆ ಕೊಡು, ನಮಗೂ ಹೆಚ್ಚಿಗೆ ಕೊಡ್ರಿ ಅನ್ನೋಂಥ ಭಾವನೆ ಸಹಜ ಬರುತ್ತೆ. ಅದೇನು ತಪ್ಪಲ್ಲ ರೈತರು ಕೇಳಾಕತ್ತಿದ್ದ. ಹಾಗಾಗಿ ಸ್ಟಾರ್ಟಿಂಗ್ನೇ ಏನೇ ನೀವು ರೈತರ ಜೊತೆ ಒಡಂಬಡಿಕೆ ಇರುತ್ತೆ ಅದು ಸರಿಯಾಗಿ ಮಾಡಬೇಕು. ಕಂಪ್ನಿಗೂ ಅದೇ ರೀತಿ ಒಡಂಬಡಿಕೆ ಮಾಡ್ಕೊಂತ ಪ್ರಯತ್ನ ಆಗಬೇಕು. ಯಾವುದೇ ರೀತಿ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬಂದರೆ ಸಮಸ್ಯೆಗಳು ಉದ್ಭವ ಆಗಿ ಬರ್ತಕ್ಕಂಥ ಏನು ಅಪರ್ಚುನಿಟಿ ಇದೆ, ಕರ್ನಾಟಕಕ್ಕೆ ಒಂದು ಒಳ್ಳೆಯ ಅಪರ್ಚುನಿಟಿ ಬರುತ್ತೆ, ಅದನ್ನು ಕಳ್ಕೊಳ್ಳೋದ್ರಲ್ಲಿ ನಾವು ಯಶಸ್ವಿ ಹಾಕಿರೋ ಹೊರತು ಅದನ್ನು ಸಾಧಿಸೋದ್ರಲ್ಲಿ ಯಶಸ್ವಿ ಆಗೋದಿಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕು ಸರ್ಕಾರ.
Okay okay thank you sir. ಸರ್ಕಾರ ಮತ್ತು ಇಲ್ಲಿ ಸರ್ಕಾರ ತಕ್ಷಣ ಮಧ್ಯಪ್ರವೇಶ ಮಾಡಬೇಕು. ಏನು ಈಗಾಗಲೇ ಅಂತ ಒಡಂಬಡಿಕೆ ಮಾಡಿದಂತಹ ಏನು ಐವತ್ತಕ್ಕೂ ಹೆಚ್ಚು ಕಂಪನಿಗಳಿದಾವೆ, ಅವನ್ನೆಲ್ಲವನ್ನೂ ಇಲ್ಲಿ ಅಂತ ವಾಪಸ್ ಕರೆಸಿ ಅವ್ರ ಜೊತೆ ಒಂದು ಸುದೀರ್ಘವನ್ನು ಮಾತು ಮಾತುಕತೆ ನಡೆಸಬೇಕು ಮತ್ತು ರೈತರನ್ನ ಮನವೊಲಿಸಿ ಈಗ ಏನಂತ ಏನು ಏನು ಮಾತುಕತೆ ನಡೆದಿತ್ತು ಅದೇ ರೀತಿಯಾಗಿ ಮುಂದುವರೆದರೆ ಉತ್ತರ ಕರ್ನಾಟಕದ ಸುಮಾರು ಐವತ್ತು ಸಾವಿರ ಯುವಕರಿಗೆ ಇಲ್ಲಿ ಉದ್ಯೋಗ ಸಿಗುತ್ತೆ. ಸರ್ಕಾರ ಈ ಕೆಲಸವನ್ನು ತಕ್ಷಣ ಮಾಡಬೇಕು ಅನ್ನೋದು ಶಾಸಕ ಮಹೇಶ್ ತೆಂಗಿನಕಾಯಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಭರ್ ಜೊತೆ ಯಲ್ಲಪ್ಪ ಸೊಲರಗೊಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.
ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಬಸವರಾಜ ತೇರದಾಳ ಅವರಿದ್ದಾರೆ, ಮಾತನಾಡಿಸ್ತೀನಿ ಅವ್ರನ್ನ. ಬಸವರಾಜ್ ತೇರದಾಳ ಅವರೇ ನಮಸ್ಕಾರ. ಬಸವರಾಜ್ ಅವರೇ ನಮಸ್ಕಾರ. ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಒಂದು ಭಾಗ ಇಲ್ಲಿ ಮಹೇಶ್ ತೆಂಗಿನಕಾಯಿ ಅವರು ಹೇಳಿರುವಂಥ ಒಂದು ವಿಚಾರ, ತೊಂಬತ್ತಾರರಿಂದ ತೊಂಬತ್ತೆಂಟು ಲಕ್ಷಕ್ಕೆ ಒಂದು ಎಕರೆಗೆ ಅಂತ ನಮ್ಮ ಸರ್ಕಾರ ಫಿಕ್ಸ್ ಮಾಡಿತ್ತು. ಏಕಾಏಕಿ ಈಗ ಒಂದು ಕೋಟಿ ಮೂವತ್ತೆಂಟು ಲಕ್ಷಕ್ಕೆ ಜಮೀನು ಬೆಲೆ ಮಾಡಿಬಿಟ್ಟಿದ್ದಾರೆ ಇವರು. ಹಾಗಾದಾಗ ಅವರು ಕೂಡ ಯೋಚನೆ ಮಾಡ್ತಾರೆ, ಈ ಒಂದೊಂದು ಸರ್ಕಾರ ಬಂದಾಗ ಒಂದೊಂದು ರೇಟ್ ಆದರೆ ಏನು ಗತಿ ಅಂತ. ಇದು ಒಂದು ಭಾಗ. ಇದರಲ್ಲಿ ಎರಡನೇ ಭಾಗ ಏನು ಅಂತ ಹೇಳಿದ್ರೆ, ಜಮೀನು ದರ ಕಾಲಕಾಲಕ್ಕೆ ಏರ್ತಾ ಇರೋದು ಕೂಡ ನಿಜ. ಇನ್ಫ್ಲೇಷನ್ ಕಾರಣನೋ, ಡಾಲರ್ ಎದುರುಗಡೆ ರೂಪಾಯಿ ಬೀಳ್ತಾ ಇರೋ ಕಾರಣನೋ, ಅಥವಾ ಓವರಾಲ್ ಆಗಿ ಒಂದು ರೀತಿಯಲ್ಲಿ ಹಣ ಹಣಕಾಸಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಮಾರ್ಗಸೂಚಿ ದರಗಳಿಗೆ ಸಂಬಂಧಪಟ್ಟಂತೆ, ಸುತ್ತಮುತ್ತ ಆಗ್ತಕ್ಕಂಥ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ, ಆರ್ಥಿಕ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಆಗ್ತಕ್ಕಂಥ ಬೆಲೆಗಳು ಕೂಡ ಗೊತ್ತಿರ್ತಕ್ಕಂಥ ವಿಚಾರಣೆ. ಇಲ್ಲಿ ಪ್ರಶ್ನೆ ಏನು ಬರ್ತಿದೆ ಅಂದರೆ, ನಮ್ಮ ಸರ್ಕಾರ ತೊಂಬತ್ತಾರು ತೊಂಬತ್ತೆಂಟು ಲಕ್ಷ ಮಾಡಿತ್ತು, ಫೈನ್. ಈಗ ತೊಂಬತ್ತಾರು ಲಕ್ಷದಿಂದ ಒಂದು ಕೋಟಿ ಮೂವತ್ತೆಂಟು ಲಕ್ಷಕ್ಕೆ ಹೋಗಿದೆ, ಇದು ಕೂಡ ಒಂದು ವಿಚಾರಣೆ. ಆದರೆ ಈ ಕಂಪನಿಗಳು ಅಂತ ಬಂದಾಗ ಸರ್ಕಾರ ಕಡಿಮೆ ಮಾಡಬಹುದಾಗಿತ್ತಾ? ಕಡಿಮೆ ಮಾಡೋದ್ರಿಂದ ಉದ್ಯೋಗ ಸಿಗುತ್ತೆ ನಿಮಗೆ, ಅವ್ರ ಪ್ರಕಾರ ಮೂವತ್ತು ಸಾವಿರ ಉದ್ಯೋಗ ಸೃಷ್ಟಿಯಾಗುತ್ತೆ ಅಂತ. ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಜನಗಳಿಗೆ ಇದರಿಂದ ಕೆಲಸ ಸಿಗುತ್ತೆ. ಹಾಗಿದ್ದಾಗ ಯಾಕೆ ಅನುಕೂಲ ಮಾಡಿಕೊಡ್ಬಾರ್ದು ಅಂತ ಕೂಡ ಒಂದು ಪ್ರಶ್ನೆ ಇಲ್ಲಿದೆ. ಇಲ್ಲಿ ಬರೀ ಈ ಭಾಗಕ್ಕೆ ಮಾತ್ರ ರೇಟ್ ಜಾಸ್ತಿ ಆಯಿತಾ? ಓವರಾಲ್ ಆಗಿ ರಾಜ್ಯಾದ್ಯಂತ ಮಾರ್ಗಸೂಚಿ ದರ, ಗೈಡೆನ್ಸ್ ವ್ಯಾಲ್ಯೂ ಇವೆಲ್ಲವೂ ಕೂಡ ಏನಿದೆ ಮೌಲ್ಯ, ಇದು ಜಾಸ್ತಿ ಆಗಿದ್ದು ನಿಜ. ಆ ಕಾರಣದಿಂದ ಅದರ ತೊಂದರೆ ಇದ್ರ ಮೇಲೂ ಆಗಿದೆಯಾ ಕೇಳೋಣ. ವಿಕಾಸ್ ಸೊಪ್ಪಿನಿದ್ದಾರೆ ನಮ್ಮ ಜೊತೆಯಲ್ಲಿ, ಆಮ್ ಆದ್ಮಿ ಪಕ್ಷದ ಮುಖಂಡರು. ವಿಕಾಸ್ ಸೊಪ್ಪಿನವರೇ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ತೆ.
ಏನಾಯ್ತಿದೆ ಎಫ್ ಎಂ ಸಿ ಜಿದು ಈ ಭಾಗದ ವಿಕಾಸ್ ಅವರೇ?
ಎಫ್ ಎಂ ಸಿ ಜಿ ಏನು ಕ್ಲಸ್ಟರ್ ಬಹಳ ದೊಡ್ಡ ಪ್ರಮಾಣದೊಳಗೆ ಉದ್ಯೋಗ ಸೃಷ್ಟಿ ಮಾಡ್ತತಿ ಅನ್ನುವಂಥದ್ದು ಏನಿತ್ತು, ಆ ಇದು ಲ್ಯಾಂಡ್ ಅಕ್ವಿಸಿಷನ್ ಆಯ್ತು, ಅವ್ರಿಗೆ ಹಸ್ತಾಂತರ ಆಯ್ತು.
ಹ್ಮ್ ಓಕೆ
ಆದ್ರೆ ಇಲ್ಲಿ ಉದ್ಯಮ ಆರಂಭ ಮಾಡಕ ಬಹಳಷ್ಟು ಆ ತೊಂದರೆ ಆಗಿದೆ.
ಹ್ಮ್
ಅಂದ್ರೆ ಆ ನಿರೀಕ್ಷಿತ ಮಟ್ಟದೊಳಗೆ ಅದು ಪ್ರಾರಂಭ ಮಾಡಿಲ್ಲ.
ಹ್ಮ್
ಬಹುಶಃ ಇದಕ್ಕೆ ನನ್ ನನ್ಗ ಅನಿಸಿಕೆ ಏನು ಅಂತಂದ್ರೆ, ಒಂದು ಅಲ್ಲಿ ದರಗಳು
ಒಂದೊಂದು ಒಂದು ಐದಾರು ಕಂಪ್ನಿ ಬಂದಿರ್ಬೋದಾ ವಿಕಾಸ್? ಐದಾರು ಕಂಪ್ನಿ ಬಂದಿರ್ಬೋದಾ?
ಇಲ್ಲ. ನಾನು ಇಬ್ಬರು ಮೂರು ಜನ ಕಂಪನಿ ಏನು ಅಲ್ಲಿ ಆರಂಭ ಮಾಡ್ಬೇಕಂದ್ರೆ, ವಿಶೇಷವಾಗಿ ಆ ಇಲೆಕ್ಟ್ರಿಕ್ ರಿಲೇಟೆಡ್ ವಾಹನಗಳನ್ನ ತಯಾರು ಮಾಡುವಂತವ್ರು, ಹಿಂಗೆ ಒಂದಿಷ್ಟು ಜನರ ಜೊತೆ ನಾನು ಮಾತಾಡಿದೆ.
ಹ್ಮ್
ಅಲ್ಲಿ ದರಗಳು ಹೆಚ್ಚಾಗಿದೆ.
ಹ್ಮ್ ಹ್ಮ್
ಅಂದ್ರೆ ಒಂದು ಆರಂಭ ಸ್ಟಾರ್ಟ್ಅಪ್ ಮಾಡುವಂತವ್ರಿಗೆ ಅಲ್ಲಿ ಏನು ಅವ್ರ ಕಡೆಯಿಂದ ಸೌಲಭ್ಯಗಳು ಸಿಗಬೇಕು, ಅದು ಸಿಗ್ತಾ ಇಲ್ಲ. ಇನ್ನೊಂದು ದರಗಳು ವಿಪರೀತವಾಗಿ ದರಗಳು ಏರೋದ್ರಿಂದ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟೇ ಜಾಸ್ತಿ ಆಗ್ಬಿಡ್ತದ್ರಿ ಅದ.
ಹ್ಮ್ ಹ್ಮ್
ಬಹುಶಃ ಇದು ನನಗನ್ನಿಸ್ತದೆ ಈ ಒಂದು ಕ್ಲಸ್ಟರ್ ಮಾಡುವಲ್ಲೂ ಕೂಡ ಸರ್ಕಾರ ಒಂದು ತಪ್ಪು ಮಾಡೈತೆ ಅನಿಸ್ತದೆ. ಯಾಕೆ ಒಂದೇ ಕಂಪನಿಗೆ ಎರಡೆರಡು ಮೂರ್ ಮೂರ್ ಕಡೆ ಈ ಕ್ಲಸ್ಟರ್ಗಳನ್ನ ಮಾಡಕ್ ಕೊಡ್ತೀರಿ?
ಹ್ಮ್ ಎರಡು ಭಾಗ ಇದೆ ವಿಕಾಸ್ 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 ಎರಡು ಭಾಗ ಬರುತ್ತೆ ಇದರಲ್ಲಿ.
ಯಾಕೆ ಸರ್ಕಾರ ನೇರವಾಗಿ? ಹಾ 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 ಹೇಳಿ.
ಈಗ ಒಂದು K I A D B, ನಮ್ಗೆ ನಿಮಗೂ ನಿಮಗೂ ಗೊತ್ತು ನಮಗೂ ಗೊತ್ತಿರ್ತಕ್ಕಂಥ ವಿಚಾರ.
ಹ್ಮ್ ಹೌದು ಹೌದು ಹೌದು
ಇಲ್ಲೇನಾಗುತ್ತೆ, ಕೆ ಐ ಡಿ ಬಿ ಅಂತ ಬಂದರೆ ಒಬ್ಬೊಬ್ಬ ಯುವಕ ಇಪ್ಪತ್ತೈದು ವರ್ಷದ ಹುಡುಗ ಅರ್ಜಿ ಹಾಕದ ಅಂದ್ರೆ ಅವನ ಮಗ ವಯಸ್ಸಿಗೆ ಬರ್ತಾನಲ್ಲ, ಆವಾಗ ಲ್ಯಾಂಡ್ ಸಿಗೋದು ಕೂಡ ಡೌಟೆ.
ಹಾ ಹ್ಮ್
ಅರ್ಜಿ ಹಾಕಿರ್ತಾನೆ, ಇದೊಂದು ಭಾಗ.
ನಿಜ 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 ಹ್ಮ್ ಹೌದು ಹ್ಮ್
ಅವನ ಗ್ರ್ಯಾಂಟ್ ಕೂಡ ಆಗುತ್ತೆ. ಗ್ರ್ಯಾಂಟ್ ಆದ್ಮೇಲೆ ಏನಾಗುತ್ತೆ, ತಕರಾರಿದೆ ನಿಮ್ಮ ಜಮೀನು, ಹಿಂದೆ ನಿಮ್ಗೆ ಜಮೀನು ಕೊಟ್ಟಿದ್ದಂಥ ರೈತರು ಕೇಸ್ ಹಾಕ್ಬಿಟ್ಟಿದ್ದಾರೆ ಅಂತ ಬರುತ್ತೆ.
ಹ್ಮ್
ಅಲಾಟ್ ಆಗಿದ್ರು ಕೂಡ ದುಡ್ಡು ಕಟ್ಬಿಟ್ಟಿರ್ತಾರೆ, ದುಡ್ಡು ಎಲ್ಲ ಕೊಟ್ಬಿಟ್ರೆ ರಸೀದಿನೂ ಇರ್ತಾವ ಅವನ ಬಳಿನಲ್ಲಿ, ಒಂದೂವರೆ ಕೋಟಿನೋ ಎರಡು ಕೋಟಿನೋ ಕಟ್ಟಿರ್ತಾನೆ ಅವನು, ಅಲಾಟ್ ಆಗಲ್ಲ.
ಹೌದು ಹ್ಮ್ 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 ಓಕೆ
ಇದೊಂದು ಭಾಗ. ಕೆಲವ್ರು ಏನು ಮಾಡ್ತಾರೆ, ಸುಮ್ಮನೆ ಅಲಾಟ್ ಮಾಡಿಸ್ಕೊಳ್ಳೋದು, ಜಮೀನ್ ವ್ಯಾಲ್ಯೂ ಜಾಸ್ತಿ ಆಗಲಿ ಅಂತ ಕಾಯೋದು, ಕಾದ ಮೇಲೆ ಅದನ್ನು ಮಾರೋದು, ಇದು ಒಂದು ಭಾಗ.
ಹ್ಮ್ ನಿಜ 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 ಹ್ಮ್
ಈಗ ಓವರ್ ಆಲ್ ಆಗಿ ಈ ಸರ್ಕಾರ ಬಂದ ಮೇಲೆ ಮಾರ್ಗಸೂಚಿ ದರ ಜಾಸ್ತಿ ಆಯಿತು. ಇದು ಬೆಂಗಳೂರಿಗೂ ಅನ್ವಯ, ಬೆಳಗಾವಿಗೂ ಅನ್ವಯ, ಧಾರವಾಡಕ್ಕೂ ಹುಬ್ಳಿಗೆ ಎಲ್ಲ ಕಡೆ ಅನ್ವಯ ಇದು.
ಹೌದು
ಆ ಕಾರಣದಿಂದ ರೇಟ್ ಜಾಸ್ತಿ ಆಯ್ತಾ?
ನಿಜ. ಇಲ್ಲ, ಹೌದು, ಇಲ್ಲ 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 ಈ ಈ ಮಾರ್ಗಸೂಚಿ ದರಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಯಾಕೆ ಗೊತ್ತನ್ರಿ, ಈಗ ನಾವು ಕಳೆದ ವರ್ಷನೇ ಅಲ್ಲಲ್ಲ, ಇದು ಈಗ ಆಗಿ ಒಂದ್ ತಿಂಗಳಾಯ್ತು ಅಷ್ಟೇ ರೀ.
ಓಕೆ, ಹಾ, ಅಲ್ಲ ಸುತ್ತಮುತ್ತನೂ ಜಾಸ್ತಿ ಆದ್ರೆ ಅದು ಜಾಸ್ತಿ ಆಗ್ಬಿಡುತ್ತಲ್ಲ ಹಾಗೆ. ಹ್ಮ್ ಓಕೆ ಹ್ಮ್ ಹ್ಮ್
ಆದ್ರೆ ಈ ಈ ಕ್ಲಸ್ಟರ್ಗೆ ಆರಂಭ ಆಗಿದ್ದು ಹಲವಾರು ವರ್ಷಗಳ ಹಿಂದೆ.
ಓಕೆ
ಸೊ ಅದಕ್ಕೆ ಈ ಮಾರ್ಗಸೂಚಿ ದರಕ್ಕೆ ಇದು ಸಂಬಂಧ ಇಲ್ಲ. ಯಾಕಂದ್ರೆ ನಾವು ಈಗ ಎರಡೂವರೆ ವರ್ಷದ ಹಿಂದೆನೆ ಒಂದು ಬೃಹತ್ ಹೋರಾಟ ಹಾಕೊಂಡಿದ್ದೀವಿ ಕೆ I A D B ವಿರುದ್ಧ ಇಪ್ಪತ್ನಾಲ್ಕು ತಾಸುಗಳ ನಿರಂತರ ಒಂದು ಹೋರಾಟ.
ಹ್ಮ್ ಹ್ಮ್
ಯಾಕಂದ್ರೆ ಅರ್ಜಿ ಹಾಕ್ಲವ್ರಿಗೂ ಇವರು ಆ ಲ್ಯಾಂಡ್ ಅಲಾಟ್ಮೆಂಟ್ ಮಾಡುವಂತದ್ದು, ಹಾಕದವ್ರಿಗೆ ಮಾಡದೇ ಇರುವಂತದ್ದು ಐತ್ರಿ.
ಹ್ಮ್
ಅಂದ್ರೆ ನಿಷ್ಪಕ್ಷಪಾತವಾಗಿ ಏನೋ ಹಂಚಿಕೆ ಆಗ್ಬೇಕಾಗಿತ್ತು, ಅದು ಆಗಿಲ್ಲ.
ಹ್ಮ್
ಆ ಬಹಳಷ್ಟು ಪಾರ್ಶಾಲಿಟಿ ಆಗೈತಿ ಅನ್ನುವಂಥದ್ದನ್ನ ನಾವು ಮುಂದಿಟ್ಟುಕೊಂಡು ಇದೇ ಕೆ I D B ಕಚೇರಿ ಎದುರಿಗೆನೆ ಹೋರಾಟ ಮಾಡಿದ್ವಿ ಆಮ್ ಆದ್ಮಿ ಪಕ್ಷದ ವತಿಯಿಂದ.
ಹ್ಮ್
ಆದ್ರೆ ಈಗ ನಾನು ಹೇಳ್ತಾ ಇರೋ ಸಮಸ್ಯೆ ಏನಂತಂದ್ರೆ, ಈಗ ಈ ಒಂದು ಕ್ಲಸ್ಟರ್ನ ಹೆಸರಿನೊಳಗ ಒಬ್ಬರಿಗೆ ಅದನ್ನ ಇಡೀ ಜಮೀನ್ ಏನು ಜಮೀನನ್ನ ಒಂದು ಕಂಪನಿಗೆ ವಹಿಸ್ಕೊಡೋದ್ರಿಂದ ಆ ಅದು ತನ್ನ ಲಾಭವನ್ನ ನೋಡ್ತತೆ ಹೊರತು ಏನೋ ಉದ್ಯಮ ಪ್ರಾರಂಭ ಮಾಡ್ಬೇಕನ್ನುವಂಥವ್ರಿಗೆ ಈಗ ನಾ ನಾನೇ ಒಂದು ಆ ಕ್ಲಸ್ಟರ್ ಅಲ್ಲಿ ಹೋಗಿ ಒಂದು ಕೈಗಾರಿಕೆ ಆರಂಭ ಮಾಡ್ಬೇಕು ಅಂತಂದ್ರ ನನ್ನ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ಬಿಡ್ತದ್ರಿ ಅಲ್ಲೇ.
ಹ್ಮ್ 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 ಹ್ಮ್
ಯಾಕಂದ್ರೆ ಲ್ಯಾಂಡ್ ಕಾಸ್ಟ್ ಹೆಚ್ಚಿಗೆ ಐತಿ, ಅದಕ್ಕೆ ಹಲವಾರು ಕಂಡೀಷನ್.
ಈಗ ವಿಕಾಸ್ ವಿಕಾಸ್ ಒಂದು ಕನ್ಫ್ಯೂಷನ್ ಇದೆ ವಿಕಾಸ್ ವಿಕಾಸ್ ಒಂದು ಕನ್ಫ್ಯೂಷನ್ ಇದೆ ಇಲ್ಲಿ, ಒಂದು ಕನ್ಫ್ಯೂಷನ್ ಇದೆ.
ಇಲ್ಲ ಇಲ್ಲ ನೀವು ಒಂದು ಹಾ ಹಾ
ಈಗ ಕ್ಲಸ್ಟರ್ ಶುರುವಾಗಿದ್ದು ಯಾವಾಗ, ಅಲಾಟ್ಮೆಂಟ್ ಶುರುವಾಗಿದ್ದು ಯಾವಾಗ, ಎಲ್ಲರೂ ಈಗ ತೊಂಬತ್ತಾರು ಲಕ್ಷನೋ ತೊಂಬತ್ತೆಂಟು ಲಕ್ಷನೋ ಆ ದರದ ಆಧಾರದ ಮೇರೆಗೆ ಜಮೀನು ಕೊಂಡ್ಕೊಂಡು ಆಗಿದೆಯಾ, ಇಲ್ಲ ಇನ್ನೂ ಜಮೀನು ಕೊಂಡ್ಕೊಳ್ಬೇಕು ದುಡ್ಡು ಕಟ್ಟಬೇಕು ಅನ್ನೋದು ಇದೆಯಾ ಅಂತ?
ಹ್ಮ್ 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 ನೋಡಿ, ಕ್ಲಸ್ಟರ್ನ ಈಗ ಒಂದು ಉದಾಹರಣೆಗಾಗಿ ಹೇಳ್ತೇನೆ ನಿಮ್ಗೆ.
ಹ್ಮ್
ಸರಿಸುಮಾರು ಒಂದು ಸಾವಿರ ಎಕರೆ ಆ ಕ್ಲಸ್ಟರ್ ಒಂದು ಕ್ಲಸ್ಟರ್ ಅಂದ್ರೆ ಒಂದು ಕಂಪನಿಗೆ ಈ ಸಾವಿರ ಎಕರೆ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನೀವು, ನಾನು, ಇನ್ನೊಬ್ಬ ರಮೇಶ, ಸುರೇಶ ಇವರೆಲ್ಲರೂ ಒಂದೊಂದು ಬೇರೆ ಬೇರೆ ಒಂದ್ ಎಕರೆ, ಇಪ್ಪತ್ತು ಗುಂಟೆ, ಒಂದೂವರೆ ಎಕರೆ ಇಷ್ಟರಲ್ಲಿ ನಮ್ಗೆ ಲ್ಯಾಂಡ್ ಕೊಟ್ರೆ ನಾನು ಒಂದು ಆರಂಭ ಮಾಡ್ತೀನಿ, ನಾನೊಂದು ಸಣ್ಣದ ಇಸ್ತ್ರಿಕಲ್ ತಯಾರು ಮಾಡ್ತೀನಿ, ನಾನೊಂದು ಇಲೆಕ್ಟ್ರಿಕ್ ವಾಹನ ತಯಾರು ಮಾಡ್ತೀನಿ, ಈ ತರದ ನಮ್ಮ ಯೋಜನೆಗಳು ಇರ್ತಾವ.
ಹ್ಮ್ ಹ್ಮ್ ಹ್ಮ್
ಇದನ್ನ ಆರಂಭ ಮಾಡಕ್ಕೆ ಈ ಕ್ಲಸ್ಟರ್ ಹೆಡ್ ಇದೆ ಅಲ್ಲ, ಆ ಕ್ಲಸ್ಟರ್ ಹೆಡ್ ಅದ ಕಾಸ್ಟ್ ಹೆಚ್ಚಾಗಿದೆ ಅಂತ ನನ್ನ ಇದು ಏನು ಅನಿಸಿಕೆ.
ಹ್ಮ್ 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 ಓಕೆ
ಈಗ ನಾನೇನಂತೀನಿ, ನೇರವಾಗಿ ಸರ್ಕಾರನೇ ಮಾಡ್ಬೋದಾಗಿತ್ತು ಇದನ್ನ.
ಓಕೆ
ಈಗ ಆ ಕ್ಲಸ್ಟರ್ದ ಉಪಯೋಗ ಏನು ನನಗೆ, ಕ್ಲಸ್ಟರ್ ನನಗೆ ಯಾವ ರೀತಿ ಸಹಾಯ ಮಾಡ್ತದೆ, ಇದ್ರ ಪ್ರಮೋಟರ್ಸ್ ಇದಾರಲ್ಲ, ನನ್ನ ಉದ್ಯೋಗವನ್ನ ಅಲ್ಲಿ ಹೆಚ್ಚು ನಾನು ಅದ್ರ ಬದಲು ಕೇವಲ ಇನ್ನೊಂದು ಐದು ಕಿಲೋಮೀಟರ್ ಒಳಗೆ ದೂರ ಹೋಗಿ ಒಂದ್ ಎಕರೆ ಎರಡು ಎಕರೆ ನಾನು ನಲ್ವತ್ತು ಲಕ್ಷದಲ್ಲಿ ತಗೋತೀನಿ, ಮೂವತ್ತು ಲಕ್ಷದಲ್ಲಿ ತಗೋತೀನಿ, ಮೇನ್ ರೋಡಿಗೆ ಹೈವೇಗೆ ಹತ್ಕೊಂಡೇ ತಗೋತೀನಿ,
ಹ್ಮ್ ಹ್ಮ್ ಕರೆಕ್ಟ್, ಕನ್ವರ್ಷನ್ ಮಾಡಿಸ್ಕೋತೀನಿ ಆಮೇಲೆ ಅಂತ ಕರೆಕ್ಟ್.
ಮಾಡಿಸ್ಕೋತೀನಿ ನಾನು.
ಹ್ಮ್
ಸೊ ಇಲ್ಲಿ ಮೂಲ ಉದ್ದೇಶ ಏನಿದೆ ಅಲ್ಲ ಸರ್, ಏನು ಕ್ಲಸ್ಟರ್ ಮಾಡೋ F M C fast moving consumer goods ಅನ್ನ ತಯಾರು ಮಾಡುವಂತ ಉದ್ದೇಶ ಇಟ್ಕೊಂಡಂತ ಈ ಕ್ಲಸ್ಟರ್ ಫೇಲ್ ಆಗಿಬಿಡ್ತದೆ.
ಹ್ಮ್ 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 ಓಕೆ.
ಸೊ ಅದಕ್ಕಾಗಿ ವಿಶೇಷವಾಗಿ F M C G sector ಈಗೇನು ಪ್ರಮೋಟ್ ಮಾಡ್ತಾ ಇದೆ ಅಲ್ಲ, ಆ ಕಂಪನಿ ಬಂಡವಾಳಗಾರರನ್ನ ಕರೆದು ನಿಮಗೆ ನಾವು ಯಾವ ತರ ಅನುಕೂಲ ಮಾಡ್ಕೊಡ್ತೀವಿ, ಈ ಕ್ಲಸ್ಟರ್ದಲ್ಲಿ ವಿಕಾಸ್ ಸೊಪ್ಪೆ ಒಂದು ಕೈಗಾರಿಕೆ ಮಾಡಿದ್ರೆ ಯಾವ ರೀತಿ ಅನುಕೂಲ ಆಗ್ತದೆ, ಪಾಟೀಲ್ ಕೈಗಾರಿಕೆ ಮಾಡಿದ್ರೆ ಯಾವ ರೀತಿ ಅನುಕೂಲ ಆಗ್ತದೆ, ನಾನು ಹೆಂಗ್ ಪ್ರಮೋಟ್ ಮಾಡ್ತೀನಿ, ನಿಮ್ಗಿರುವಂತ ಇದನ್ನ ಯಾವ್ದನ್ನು ಅವರು ಕನ್ವಿನ್ಸ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಕೇವಲ ಲ್ಯಾಂಡ್ ಒಂದೇ ಮಾರುವಂತ ಉದ್ಯೋಗ ಮಾಡ್ದಂಗ ಆಗ್ಬಿಟ್ರೆ ನೀವು ಒಬ್ಬ ಮೀಡಿಯೇಟರ್ ಆದಂಗ ಆಗ್ತೀರಿ.
ಹ್ಮ್ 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 ಓಕೆ ಹ್ಮ್ Correct correct. ಹ್ಮ್
so ಅಲ್ಲಿ ಅವ್ರೊಂದ್ ಭರವಸೆ ಹುಟ್ಟಿಸ್ಬೇಕಲ್ಲ ನವೋದ್ಯಮಿಗಳಿಗೆ, ಅಥವಾ ಯಾರೇ ಉದ್ಯೋಗ ಅಲ್ಲಿ ಉದ್ಯಮ ಸ್ಟಾರ್ಟ್ ಮಾಡ್ಬೇಕು ಅಂತಾರಂದ್ರೆ ಅವ್ರಿಗೊಂದು ಕಾನ್ಫಿಡೆನ್ಸ್ ಹುಟ್ಟಿಸ್ಬೇಕಾಗತ್ತೆ.
ಹ್ಮ್ ಹ್ಮ್ ಅಲ್ಲ, ಈಗ ಬೆಕ್ ಬೆಕ್ಕಿನ ಕೊರಳೆ ಗಂಟೆ ಕಟ್ಟೋರು ಯಾರು ವಿಕಾಸ್?
ಇವತ್ತಿಗೂ ಕೂಡ ಯಾಕೆ
ಬೆಕ್ಕಿನ ಕೊರಳೆ ಗಂಟೆ ಕಟ್ಟೋರು ಯಾರೀಗ?
<laughs> ನಿಜ ನಿಜ ಇಲ್ಲ, ಒಂದು ಸರ್ಕಾರ ಮನಸ್ಸು ಮಾಡ್ಬೇಕಾಗತ್ರಿ.
ಯಾರು ಇನಿಷಿಯೇಟಿವ್ ಇವಾಗ ಇದಕ್ಕೆ? ಹ್ಮ್
ಮತ್ತೆ ಈ ಭಾಗದ ಅದ್ರಾಗ ಈ ದೇಶದ ಅತ್ಯಂತ ಪ್ರಭಾವಿ ಕೇಂದ್ರ ಸಚಿವರು ಕೂಡ ಇಲ್ಲೇ ಇದ್ದಾರೆ.
ಹ್ಮ್
ಹುಬ್ಬಳ್ಳಿ ಇವತ್ತಿಗೂ ಕೂಡ ಬಹಳಷ್ಟು ಭರವಸೆ ಇಟ್ಕೊಂಡಿದೆ F M C G cluster ಮೇಲೆ.
ಹ್ಮ್
ಈಗ್ಲೂ ಕಾಲ ಮಿಂಚಿಲ್ಲ. ಈಗ್ಲೂ ನಿಮ್ಮಂತ ಈಗ ಒಂದು ಮಾಧ್ಯಮ ಅತ್ಯಂತ ಏನು ಉದ್ಯೋಗ ಸೃಷ್ಟಿಗಾಗಿ ಈ ಒಂದು ಏನು ಆ ವಿಷಯವನ್ನು ನೀವು ಆಯ್ದುಕೊಂಡ್ರಿ.
ಹ್ಮ್ ಹ್ಮ್
ಈಗ್ಲೂ ಒಂದು ಈ ಗಂಟೆ ಬಾರಿಸಿದಂಗಿದೆ, ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅಂತ ನೀವು ಹೇಳಿದ್ರಿ ಈಗ.
ಹ್ಮ್ ಹ್ಮ್
ಆದ್ರೆ ಈಗ ನೀವು ಗಂಟೆ ಬಾರಿಸಿದ್ರಿ, ಈ ಗಂಟೆ ಆ ಕ್ಲಸ್ಟರ್ ಪ್ರಮುಖರಿಗೆ ಮುಟ್ಲಿ, ನಾವು ಕೂಡ ಅದ್ರ ಭಾಗವಾಗ್ತೀವಿ.
ಹ್ಮ್ ಹ್ಞೂ
ಈಗ ಅವ್ರನ್ನ ಬರೀ ಆರೋಪ ಮಾಡ್ಕೊಂತ ಕುಂಡ್ರೋದಲ್ಲ, ನೀವು ಗಂಟೆ ಬಾರ್ಸಿದಿರಿ.
ಆಗಲಿ ವಿಕಾಸ್, ಅಂದರೆ ಏನೋ ಒಂದೊಂದು ಮೂವತ್ತು ಸಾವಿರ ಜನ ಕೆಲಸ ಸಿಗುತ್ತೆ ನೋಡಿ. ಮೂವತ್ತು ಸಾವಿರ ಜನ ಕೆಲಸ ಸಿಗುತ್ತೆ ಅಂದರೆ ಮೂವತ್ತು ಸಾವಿರ ಕುಟುಂಬಕ್ಕೆ ಅನ್ನ ಸಿಗುತ್ತೆ ಅಂತ ಅರ್ಥ ವಿಕಾಸ್.
ಹಾ, ನಿಜ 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 ರೀ,
ಒಂದು ಕುಟುಂಬದಲ್ಲಿ ಐದು ಜನ ಅಂತ ಲೆಕ್ಕ ಹಾಕೊಂಡು ಬಿಟ್ರೆ ಒಂದೂವರೆ ಲಕ್ಷ ಜನ ಅನ್ನ ತಿಂತಾರಲ್ವಾ?
ನಿಜ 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 ನಿಜ.
ಹ್ಞೂ ಇದೆಲ್ಲ ಆಗ್ಬೇಕು ವಿಕಾಸ್, ಜೊತೆಲಿರಿ, ಏನಾದರೂ ಮಾಡೋಣ ಈ ಭಾಗದಲ್ಲಿ.
ಅದು ಎಸ್ ಸರ್, ಖಂಡಿತವಾಗಿ sir.
ಹಾಂ ಹ್ಞೂ ಹ್ಞೂ thank you thank you Vikas, thank you.
Okay okay okay.
Hubli ಧಾರವಾಡದ F M C G cluster ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಅಂದರೆ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಅಂತ ಹೇಳಿ ಸೋಪು, ಶ್ಯಾಂಪು ಈ ಥರದ ವಿಚಾರಗಳೆಲ್ಲ ಬರ್ತವಲ್ಲಿ ಕಂಪನಿಗಳು. ಈ ಕಂಪ್ನಿಗಳಲ್ಲಿ ಬರೋಕ್ಕೆ ರೆಡಿ ಇವೆ, ಆದರೆ ಅಲ್ಲಿ ಜಮೀನು ಬೆಲೆ ಜಾಸ್ತಿ ಆಗಿಬಿಡ್ತು. ತೊಂಬತ್ತೆಂಟು ಲಕ್ಷದಿಂದ ಒಂದು ಕೋಟಿ ಮೂವತ್ತಾರು ಮೂವತ್ತೆಂಟು ಲಕ್ಷದವರೆಗೂ ಹೋಗ್ಬಿಟ್ಟಿದೆ ಅನ್ನೋ ಕಾರಣಕ್ಕೆ ಕಂಪ್ನಿಗಳು ಬರೋಕ್ಕೆ ಹಿಂದೇಟು ಹಾಕ್ತಾ ಇವೆ ಅಂತ. ಇದೀಗ ಬಸವರಾಜ ಇಂಗಳಹಳ್ಳಿ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಬಸವರಾಜ ಇಂಗಳಹಳ್ಳಿ ಅವರೇ ನಮಸ್ಕಾರ. ಬಸವರಾಜ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಹ್ಞೂ ಇದು ಯಾವಾಗಿದೆ F M C G cluster ಶುರುವಾಗಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದು ಯಾವಾಗ? ಇಷ್ಟೊತ್ತಿಗೆಲ್ಲ ಶುರು ಆಗಬೇಕಾಗಿತ್ತಾ? ಸರ್ಕಾರಗಳ ಪಾಲಿಸಿ ವಿಚಾರದಲ್ಲಿ ತಪ್ಪಾಗಿದೆಯಾ? ಏನು ಕಥೆ ಇದು ಅಂತ?
ಸರ್, ಇದು ಆಕ್ಚುಲಿ ಎರಡ್ ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ಅಲ್ಲಿ ಒಡಂಬಡಿಕೆ ಆಯ್ತು ಸರ್. ಇದು ಇಪ್ಪತ್ತೆರಡು ಕಂಪ್ನಿಗಳ ಜೊತೆ
ಏನಂತ?
ನಾವು ಜಮೀನ್ ಕೊಡ್ತೀವಿ, ಮೂಲಭೂತ ಸೌಕರ್ಯಗಳನ್ನು ಕೊಡ್ತೀವಿ, ನೀವು ಇಲ್ಲಿ ಬಂದು ಕಂಪ್ನಿಗಳನ್ನು ಸ್ಥಾಪನೆ ಮಾಡ್ರಿ, ನಿರುದ್ಯೋಗ ನಮ್ಮ ಉತ್ತರ ಕರ್ನಾಟಕದ ಜನತೆಗೂ ಸಹಿತ ಕೆಲವೊಂದಿಷ್ಟು ಉದ್ಯೋಗ ಸಿಗ್ಲಿ ಅಂತ ಇದು ಇದಾಗಿತ್ತು ಸರ್, ಒಡಂಬಡಿಕೆ ಆಗಿತ್ತು ಸರ್.
ಹ್ಞೂ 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 ಅಲ್ಲ, ಒಂದು ಜೆ ಸಿ ಬಿ ಆಗಲಿ ಒಂದು ಟ್ರ್ಯಾಕ್ಟರ್ ಆಗಲಿ ಈ ಈ ನೆಲದಲ್ಲಿ ಕಾಣಿಸ್ಕೊಳ್ತಾ ರೋಡ್ ಮಾಡಬೇಕು, ಚರಂಡಿ ಮಾಡಬೇಕು, ಸೈಟು ಡಿವೈಡ್ ಮಾಡಬೇಕು, ಅಲಾಟ್ ಮಾಡಬೇಕು, ಪ್ಲಾನ್ ಆಗಬೇಕು ಅಂತ ಅದನ್ನ ಬಂದಿದ್ದು ನಿಜನಾ?
ಇಲ್ಲ ಸರ್, ಏನಾಗಿದೆ ಅಂದ್ರೆ ಈ ಸರ್ಕಾರ ಹೇಳಿರೋ ಬೆಲೆನೇ ಬೇರೆ ಸರ್, ಮೂಲ ಬೆಲೆ ಯಾರು ಇವ್ರ ಕಂಪ್ನಿಯವ್ರು ತಗೊಳ್ಳೋ ಮುಂಚೆ, ಇವಾಗ ಇರೋ ರೇಟ್ ಬೇರೆ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಇದನ್ನ ಬೇರೆ ಈಗ ಇವರು ಯಾರಪ್ಪ ಅಂದ್ರೆ ಇವರು ಬಿಲ್ಡರ್ ಜೊತೆ ಈಗ ಕನ್ಸ್ಟ್ರಕ್ಷನ್ ಮಾಡ್ತಾರಲ್ಲ, ಆ ಟೈಮಲ್ಲಿ ಇರೋ ಬೆಲೆ ಬೇರೆ ಇರತ್ತೆ ಸರ್.
ಹ್ಞೂ ಓಕೆ.
ಈಗ ಅದಕ್ಕೆ ಸಂಬಂಧ ಇರೋದಿಲ್ಲ.
ಹ್ಞೂ ಹ್ಞೂ
ಈಗ ಕಂಪ್ನಿಗಳು ಸ್ಥಾಪನೆ ಮಾಡ್ಬೇಕಂದ್ರೆ ಸ್ವಲ್ಪ ಅವ್ರು ರೀಸನೇಬಲ್ ಪ್ರೈಸ್ ಕೊಟ್ರೆ ಅವರು ಸಹಿತ ಬಂದು ಇನ್ವೆಸ್ಟ್ ಮಾಡಕ್ ರೆಡಿ ಇರ್ತಾರೆ.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ತಕ್ಕಂತ ಮೂಲಭೂತ ಸೌಕರ್ಯಗಳನ್ನು ಕೊಡ್ಬೇಕು ಸರ್ ಸರ್ಕಾರ. ಅದೇ ಇಲ್ಲ
ಎರಡು ಸಾವಿರದ ಇಪ್ಪತ್ತರ ಸರ್ಕಾರ ಆ ಥರದ್ದೇನೂ ಶುರು ಮಾಡಲಿಲ್ಲ.
ಇಲ್ಲ ಇಲ್ಲ ಸರ್, ಮಾಡಿಲ್ಲ.
ಹ್ಞೂ ಓಕೆ. ಆಮೇಲೆ
ಈಗ ಇದಕ್ಕ ಸರ್ಕಾರ ಮುತುವರ್ಜಿ ವಹಿಸಿ ಸರ್ ಒಂದಿಷ್ಟು ಬೆಲೆಗಳನ್ನ ನಿಗದಿ ಮಾಡ್ಬೇಕು ಸರ್, ಫಿಕ್ಸ್ಡ್ ರೇಟ್ ಮಾಡ್ಬೇಕು.
ಹ್ಞೂ ಅದೇನೋ ಒಂದು ಮೂವತ್ತೆಂಟು ಮಾಡಿದಾರಂತಲ್ಲ, ಒಂದು ಕೋಟಿ ಮೂವತ್ತೆಂಟು ಲಕ್ಷ ಅಂತ.
ಹೌದು ಸರ್, ಒಂದೇ ಕೋಟಿ ಮೂವತ್ತೆಂಟು ಲಕ್ಷ ಅವ್ರು ಮಾಡಿದ್ರೆ ಈಗ ಯಾರು ಬಂದು ಸ್ಥಾಪನೆ ಮಾಡಕ್ ಯಾರಾಗ್ತದೆ ಹೇಳ್ರಿ ಸರ್?
ಹ್ಞೂ
ಅದ್ರ ಜೊತೆ ಅವ್ರಿಗೆ ಕೆಲವೊಂದಿಷ್ಟು.
ಅದು ಅದಕ್ಕೆ ದೊಡ್ಡ ಬಂಡವಾಳ ಅಲ್ಲಿ ನೆಲ ನೆಲಕ್ಕೆ ಬೇಕಾಗ್ಬಿಡುತ್ತಲ್ಲಿ, ಫ್ಯಾಕ್ಟ್ರಿ ಕಟ್ಟೋಕ್ಕೆಲ್ಲ ಆಗಲ್ಲ, ಕಷ್ಟ ಆಗ್ಬಿಡುತ್ತೆ ಅವ್ರಿಗೆ.
ಹೌದು ಹೌದು ಸರ್, ಆಗಲ್ಲ ಸರ್.
ಹ್ಞೂ
ಕಟ್ಟಿದ್ರು ಸಹಿತ ಈಗ ದೊಡ್ಡ ದೊಡ್ಡ ಕಂಪ್ನಿಗಳು ಬರಕ್ಕಾಗಲ್ಲ ಸರ್. ಒಂದ್ ಎಕರೆದಲ್ಲಿ ಕಟ್ಟಿದ್ರೆ ಅವ್ರು ಎಷ್ಟು ಜನಕ್ಕೆ ಅವ್ರು ಉದ್ಯೋಗ ಕೊಡ್ಬೋದು?
ಹ್ಞೂ ನಿಜ.
ಅದಕ್ಕೋಸ್ಕರ ಸರ್ಕಾರ ಒಂದು ಆ ಇಂಥ ಕಂಪ್ನಿಗಳಿಗೆ ಕೆಲವೊಂದಿಷ್ಟು ರೇಟ್ ಸ್ವಲ್ಪ ಸಬ್ಸಿಡಿ ಕೊಡ್ಲಿ ಅಲ್ಲ ಸರ್.
ಓಕೆ. ಹ್ಞೂ
ಹೆಂಗಿದ್ರು ಅದಕ್ಕೆ ಇದಕ್ಕೆ ಗೌರ್ಮೆಂಟ್ ಸಬ್ಸಿಡಿ ಕೊಡಕ್ ತಯಾರಿರ್ತದೆ. ಇಂತ ಕೆಲವೊಂದಿಷ್ಟು ಉದ್ಯೋಗಪತಿಗಳಿಗೆ ಸಬ್ಸಿಡಿ ಕೊಟ್ರೆ ಅವ್ರು ಬಂದು ಮುತುವರ್ಜಿ ವಹಿಸಿ ಈಗ ನಮ್ಗ ಉತ್ತರ ಕರ್ನಾಟಕದೊಳಗೆ ಕಂಪ್ನಿ ಸ್ಥಾಪನೆ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಬೇರೆ ಕಡೆ ಎಲ್ಲ ಹೆಂಗಿರುತ್ತೆ ಸರ್, ಬೇರೆ ಸ್ಟೇಟ್ ಎಲ್ಲ ನೋಡಿ ಎಲ್ಲಾ ಇಂಡಸ್ಟ್ರಿ ಬರ್ತವೆ, ಬೇರೆ ಸ್ಟೇಟ್ಗೆ ಹೋಗ್ತವೆ, ನಮ್ಮ ಕರ್ನಾಟಕಕ್ಕೆ ಯಾವ್ದು ಬರುತ್ತಾನೆ ಇಲ್ಲ.
ಹ್ಞೂ ಕರೆಕ್ಟ್. ಪಾಲಿಸಿ ಮೇಕಿಂಗೇ ಇಲ್ಲಿ ಸರಿ ಹೋಗ್ತಾ ಇಲ್ಲ ಅಂತ.
ಇಲ್ಲ ಸರ್, ಮೂಲಭೂತ ಸೌಕರ್ಯಗಳಿಲ್ಲ, ನೀರು ಇರೋದಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಕೆಲವೊಂದಿಷ್ಟೆಲ್ಲ ವಿಶೇಷ ವಿಶೇಷವಾದಂತ ಕಾಳಜಿ ವಹಿಸಿ ಅದಕ್ಕೆ
ಮತ್ತು ಇದೆಲ್ಲ ಏನು ಅವಾಗವಾಗ ನಾವು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡ್ತಾ ಇದ್ದೀವಿ, ಉದ್ಯಮಿಗಳನ್ನ ಆಕರ್ಷಣೆ ಮಾಡ್ತಾ ಇದ್ದೀವಿ, ದೊಡ್ಡ ದೊಡ್ಡ ಜಾಹೀರಾತುಗಳು ಬಸವರಾಜ್ ಅವರೇ, ಏನಂದರೆ ಬಸ್ಸಿಂದೇನು ಅದೇ ಜಾಹೀರಾತೆ, ದೊಡ್ಡ ದೊಡ್ಡ ಬೋರ್ಡು ಅದರಲ್ಲೇ ಎಲ್ಲ ಎರಡೂವರೆ ಸಾವಿರ ಕೋಟಿ ಬಂತು ನಮ್ಮ ರಾಜ್ಯಕ್ಕೆ, ಹತ್ತು ಸಾವಿರ ಕೋಟಿ ಬಂತು, ಮೂವತ್ತು ಸಾವಿರ ಕೋಟಿ ತಂದು ಬಿಟ್ಟಿದ್ದೀವಿ ಅಂತ ಮಾತಾಡ್ತಾರಲ್ಲ, ಇದೆಲ್ಲ ಸುಮ್ಮನೆ ಹೇಳ್ಕೊಳ್ಳೋ ಕಥೆಗಳಷ್ಟೇನಾ ಇದು?
ಅದಕ್ಕಷ್ಟೇ ಸರ್, ಅದು ದೊಡ್ಡ ದೊಡ್ಡ ಹೋಟೆಲಲ್ಲಿ ಸರ್ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ ಕರ್ನಾಟಕ ಅಂತೆಲ್ಲ ಮಾಡ್ತಾರಲ್ಲ ಸರ್, ಆ ಟೈಮಲ್ಲಿ ಎಲ್ಲಾ ಬರ್ತಾರೆ, ಇನ್ವೆಸ್ಟ್ ಮಾಡ್ತೀವಿ ಅಂತಾರೆ.
ಹ್ಞೂ ಹ್ಞೂ
ಪ್ರಾಬ್ಲಮ್ ಏನಂದ್ರೆ ಇವ್ರು ಇವ್ರು ಅದ್ರ ಅವ್ರ ಜೊತೆ ಏನೀಗ ಇನ್ವೆಸ್ಟ್ ಮಾಡಕ್ ಬಂದಿರ್ತಾರಲ್ಲ, ಅವ್ರ ಜೊತೆ ಕರೆಕ್ಟ್ ಆಗಿ ಕೋಆರ್ಡಿನೇಷನ್ ಮಾಡ್ಕೊಂಡು ಅವ್ರಿಗೆ ಏನು ತೊಂದರೆ ಆಗ್ತಿದೆ ಅದೆಲ್ಲ ಮುತುವರ್ಜಿ ವಹಿಸಿ ಏನ್ ತೊಂದರೆ ಅನ್ನೋದು ಕೇಳ್ಕೊಬೇಕಲ್ಲ ಸರ್.
ಹ್ಞೂ ಹ್ಞೂ
ಅದೇನ್ ಪರಿಹಾರ ಕಂಡ್ಕೊಂಡ್ರೆ ಅವ್ರು ಇಲ್ಲಿ ಬಂದು ಕಂಪ್ನಿ ಸ್ಥಾಪನೆ ಮಾಡ್ತಾರೆ.
ಹ್ಞೂ ಓಕೆ. ಹ್ಞೂ
ಹಾ, ಆ ದಿನದಲ್ಲಿ ಮಾತ್ರ ಅವ್ರು ಇನ್ವೆಸ್ಟ್ ಕರ್ನಾಟಕ ಅಂತ ಮಾಡಿ ಕೆಲವೊಂದಿಷ್ಟೆಲ್ಲ ತೋರ್ಸ್ಕೊಂಡು ಅದ್ರದ್ದು ದುಡ್ಡು ತಿಂದು ದೊಡ್ಡ ದೊಡ್ಡ ಹೋಟ್ಲಲ್ಲೆಲ್ಲ ಮಾಡ್ಕೊಂಡು ಅದು ಮುಂದೆ ಇವು ಕಾರ್ಯರೂಪಕ್ಕೆ ಬರ್ಬೇಕಲ್ಲ ಸರ್, ಕಾರ್ಯರೂಪಕ್ಕೆ ಬರ್ತಾ ಇಲ್ಲ.
ಹ್ಞೂ ಹ್ಞೂ Okay okay thank you thank you Basavaraja Ingalahalli ಅವರೇ ಮಾತನಾಡೋದಕ್ಕಾಗಿ.
ಎರಡು ಸಾವಿರದ ಇಪ್ಪತ್ತೆರಡರೊಳಗೆ ಆದಂಥ ಒಡಂಬಡಿಕೆ ಏನು ನಮ್ದು ಇದು ಧಾರವಾಡ ಡಿಸ್ಟಿಕ್ ಮುಮ್ಮಿಗಟ್ಟಿ ಕೈಗಾರಿಕಾ ವಲಯ ಐತಲ್ರಿ, ಅಲ್ಲಿ ಎಪ್ಪತ್ತು ಕಂಪ್ನಿಗಳು ಬರ್ತಾವಂತೇಳಿ ಒಡಂಬಡಿಕೆ ಮಾಡಿಕೊಂಡಿತ್ತು ಸರ್ಕಾರದ ಜೊತೆ.
ಧಾರವಾಡ ಮಮ್ಮಿಗೆ
ಆದರೆ ಈಗ ನೋಡಿದ್ರೆ ಏಳು ಕಂಪ್ನಿನೂ ಬಂದಿಲ್ಲ. ಯಾಕೆ ಬಂದಿಲ್ಲ ಅನ್ನೋದು ನಮಗೂ ಗೊತ್ತಿಲ್ಲ, ಗೌರ್ಮೆಂಟ ಹೇಳ್ಬೇಕ್ರಿ ಇದಕ್ಕೆ. ಯಾಕಂದ್ರೆ ಇಲ್ಲಿ ಎಪ್ಪತ್ತು ಕಂಪ್ನಿ ಬಂದ್ರೆ ಇಲ್ಲಿ ಮೂವತ್ತೈದರಿಂದ ನಲ್ವತ್ತು ಸಾವಿರ ಜನ ನಿರುದ್ಯೋಗಿಗಳು ಉದ್ಯೋಗ ಸಿಗ್ತಿತ್ತು. ಆದ್ರೆ ಇವು ಸರ್ಕಾರ ಮುತುವರ್ಜಿ ವಹಿಸ್ಲಂಗ ಇದು ಯಾರು ತಪ್ಪು ಗೊತ್ತಾಗೋಲ್ದಾಗೈತಿ. ಆದ್ರೆ ಏಳು ಕಂಪ್ನಿನೂ ಬಂದಿಲ್ಲ, ಅದ್ರಾಗ ಒಂದು ಏಳ್ನೂರು ಜನ ಕೆಲಸ ಮಾಡಾಕತ್ತಿಲ್ಲ. ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಸೂಕ್ತ ಕ್ರಮಗಳನ್ನು ಕೈಕೊಂಡು ಅದೇನು ಮೂಲಭೂತ ಸೌಕರ್ಯಗಳನ್ನೆಲ್ಲ ಬೇಕಾದಂಥ ಮೂಲಭೂತ ಸೌಕರ್ಯಗಳ ಆ ಕಂಪ್ನಿಗಳಿಗೆ ಒದಗಿಸಿದ್ರೆ ಆಟೋಮೆಟಿಕ್ಕಾಗಿ ಬೇರೆ ಕಡೆ ಹೋಗುವೆಲ್ಲ ಇಲ್ಲಿ ಬರ್ತಾವೆ.
ಬೇಕಾದ ಮೂಲಭೂತ ಸೌಕರ್ಯ
ಈಗ ನೋಡ್ರಿ, ತೆಲಂಗಾಣ ಗಿಲಂಗಾಣ ಎಲ್ಲ ಭಾಳ ಡೆವಲಪ್ಮೆಂಟ್ ಆಗಿದಾವೆ ಸರ್. ಯಾಕಂದ್ರೆ ಅಲ್ಲೆಲ್ಲ ಏನು ಮಾಡ್ತಾರೆ, ಮೂಲಭೂತ ಸೌಕರ್ಯಗಳು ಕೊಡ್ತಾರೆ. ಫಸ್ಟ್ ಆಫ್ ಆಲ್ ಜಮೀನಿನ ಬೆಲೆ, ಈಗೇನು ಅವ್ರ ಕೈಗಾರಿಕೆಗಳ ಸ್ಥಾಪನೆ ಮಾಡ್ಬೇಕಂದ್ರೆ ಬೆ ಏನು ಹೊಲದ ಜಮೀನಿನ ಬೆಲೆ ಇರ್ತೈತಿ, ಅದು ರೀಸನೇಬಲ್ ಇದಾವೆ. ಇಲ್ಲಿ ಹಂಗಿಲ್ರಿ, ಕೋ ಒಂದು ಎಕರೆಗೆ ಒಂದು ಕೋಟಿಗಟ್ಟಲೆ ಇದಾವೆ. ಯಾರ ರೈತರನ್ನ ಕೇಳಿದ್ರು ಸಹಿತ ಎರಡೆರಡು ಕೋಟಿಗಟ್ಟಲೆ ಬೆಲೆ ಹೇಳ್ತಾರೆ. ಯಾಕಂದ್ರೆ ಇದು ಗೌರ್ಮೆಂಟ್ ರೇಟ್ ಜಾಸ್ತಿ ಮಾಡೋದ್ರಿಂದ ಅವ್ರು ಇಲ್ಲಿ ಬರಾಕತ್ತಿಲ್ಲ. ಇದಕ್ಕೆ ಸ್ವಲ್ಪ ಏನು ಕಡಿವಾಣ ಹಾಕಿದ್ರೆ ಎಲ್ಲ ಕಂಪ್ನಿಗಳು ಇಲ್ಲಿ ನಮ್ಮ ಉತ್ತರ ಕರ್ನಾಟಕಕ್ಕೂ ಬರ್ತಾವು. ನಮ್ಮ ಉತ್ತರ ಕರ್ನಾಟಕ ಯುವಕರಿಗೂ ಸಹಿತ ಉದ್ಯೋಗ ಸಿಗ್ತೈತಿ.
ಯುವಕರು
ಯಾಕಂದ್ರೆ ಅವ್ರು ಬೆಂಗಳೂರು ಅಲ್ಲೆಲ್ಲ ಹೊಂಟ್ರೆ ಯಾಕೆ ಕೆಲ್ಸಕ್ಕೋಸ್ಕರ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ದುಡಿಯಾಕ ಊರು ಬಿಟ್ಟು ಹೊಂಟ್ರ. ಅಂಥದ್ದು ಇಲ್ಲೇ ಬಂದ್ರೆ ಒಂದು ಐದು ಸಾವಿರ ಕಡಿಮೆ ಸಿಕ್ಕರೂ ಚಿಂತಿಲ್ಲ, ಇಲ್ಲಿ ಇಲ್ಲಿ ಲೋಕಲ್ ಸಿಗ್ತೈತಿ.
ಲೋಕಲ್ ಆದಷ್ಟು ಲಘು ಚಾಲೂ ಮಾಡ್ಬೇಕು ಕಂಪ್ನಿ.
ಹೌದೌದು ಸರ್, ಕರ್ ಸರ್ಕಾರ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಬೇಕು ಸರ್.